ಮೊಟ್ಟ ಮೊದಲನೇ ಬಾರಿ ಹೇಳೋದು ನಾವು ಏನಪ್ಪ ಅಂದರೆ, ಅಪ್ಪು ಎಲ್ಲರ ಮನಸ್ಸಿನಲ್ಲಿ ಉಳಿದಿರೋಂಥ ಅಜರಾಮರ, ಅವರು ನಗುವಿನ ಒಡೆಯ.
ಹಿರಿಯರು ಅಜರಾಮರ.
ಇದು ಮೊಟ್ಟ ಮೊದಲನೇ ನಾವು ಹೇಳ್ತಾ ಇರೋದು. ನೀವು ಕೇಳಿ ಪ್ರಶ್ನೆ, ಏನು ನೀವು ನೀವು ವಿಷಯವಾಗಿ ಮಾತಾಡಬೇಕು ಅಂತ.
ಆ್ಯಕ್ಚುಲಿ ನಾವು ಈಗ M P election ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ M P election ಇದೆ ಮೇನಲ್ಲಿ.
ಓಕೆ ಓಕೆ
ಈಗ ಪ್ರಧಾನಮಂತ್ರಿಯಾಗಿ ಮೋದಿಯವರಿದ್ದಾರೆ, ಅವರೇ ಮುಂದುವರಿಬೇಕಾ ಅಥವಾ ಬೇರೆ ಯಾರಾದರೂ ಕ್ಯಾಂಡಿಡೇಟ್ನ ಬದಲಾವಣೆ ಮಾಡಬೇಕಾ?
ಓಕೆ. ಈಗ ಒಂದು ಬಿ ಜೆ ಪಿಲಿ ಒಂದು ಕಾನೂನಿದೆ. ಏನು ಕಾನೂನಿದೆ ಅಂದರೆ, ಈ ಎಪ್ಪತ್ತೆರಡು ವರ್ಷ ಅಥವಾ ಎಪ್ಪತ್ತ್ಮೂರು ವರ್ಷ ಆದ ನಂತರ ಯಾವುದೇ ಮುಖ್ಯಮಂತ್ರಿ ಸ್ಥಾನ ಆಗಲಿ ಪ್ರಧಾನಮಂತ್ರಿ ಸ್ಥಾನ ಆಗಲಿ ಕೆಳಗಿಳಿದು ಬೇರೆಯವ್ರಿಗೆ ಅವಕಾಶ ಕೊಡಬೇಕು ಅನ್ನೋದು ಒಂದು ಕಾನೂನಾಗಿರೋದ್ರಿಂದ ಯಡಿಯೂರಪ್ಪಾಜಿನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರು. ಅದೊಂದು ಉದ್ದೇಶದಿಂದ ಅಲ್ವಾ? ಕಾನೂನು ಪಾಲಿಸ್ಬೇಕು ಅಂದರೆ ಅವರು ಪ್ರಧಾನಮಂತ್ರಿಗಳು ಪಾಲಿಸ್ಲೇಬೇಕಲ್ವೇ? ಪಾಲಿಸ್ಬೇಕಾ ಬೇಡ ಹೇಳಿ? ನೀವು ನೀವು ಹೇಳಿ, ಪಾಲಿಸ್ಬೇಕಾ ಬೇಡ?
ಹೌದೌದು, ಬಾರಿಸಬೇಕು. ರೂಲು ರೂಲು ರೂಲೇ.
ಪಾಲಿಸ್ಬೇಕಲ್ವಾ? ರೂಲ್ಸ್ ಎಲ್ರಿಗೂ, ನಮಗೂ ಒಂದೇ, ಪ್ರ ಸಾರ್ವಜನಿಕರಿಗೂ ಒಂದೇ, ನರೇಂದ್ರ ಮೋದಿಯವ್ರಿಗೂ ಒಂದೇ.
ಹೌದು.
ಅದರಿಂದ ಅವರ ಕಾನೂನು ಪ್ರಕಾರವಾಗಿ ಏನಿದೆ ಆ ಅದ್ರ ಪ್ರಕಾರವಾಗಿ ಹೋಗಲಿ ಅಂತ ನಮ್ಮ ಆಸೆ.
ಹ್ಞೂ.
ಅವ್ರು ಇರಬೇಕು ಅಂತನೂ ಇಲ್ಲ, ಬೇಡ ಅಂತನೂ ಇಲ್ಲ, ಕಾನೂನು ಪಾಲಿಸಿ. ಈಗ ಯಡಿಯೂರಪ್ಪಾಜಿ ನೀವು ಯಾವ ರೀತಿ ಏಜ್ ಆಗಿದೆ, ಈ ಏಜಿನ ಮುಖಾಂತರ ನೀವು ಕೆಳಗಡೆ ಇಳಿರಿ ಅಂತ ಹೇಳಿ ಇಳಿಸಿದ್ರಿ, ಅದೇ ಮುಖಾಂತರ ನೀವು ಏಜ್ ಇಲ್ಲ, ಏಜ್ ಇದ್ದರೆ ನೀವು ಮುಂದುವರಿರಿ, ಏಜ್ ಆಗಿದ್ರೆ ಬೇರೆಯವ್ರಿಗೆ ಅವಕಾಶ ಕೊಡಿ ಅಷ್ಟೇ ನಾವು ಇದನ್ನು ಕೇಳ್ತಾ ಇರೋದು.
ಕಾಂಗ್ರೆಸ್ಸಿಂದ ಕ್ಯಾಂಡಿಡೇಟು ಸ್ಟ್ರಾಂಗ್ ಆಗಿದ್ದಾರಾ ಯಾರಾದ್ರೂ ಬಿ ಜೆ ಪಿಯವ್ರನ್ನ ಬದಲಾವಣೆ ಮಾಡೋಕ್ಕೆ ಪ್ರಧಾನಮಂತ್ರಿಯಾಗಿ ಸೆಂಟ್ರಲಲ್ಲಿ ಸೆಂಟ್ರಲ್ಲಿ ಸ್ಟೇಟ್ ಬಿಡಿ.
ಎಲ್ಲಿ? ಸೆಂಟ್ರಲ್. ಹ್ಞೂ, ಯಾವುದೇ ಕಾರಣಕ್ಕೂ ಯಾವ ಏನೂ ಬದಲಾವಣೆ ಆಗಲ್ಲ, ಬದಲಾವಣೆ ಆಗಕ್ಕೆ ಚಾನ್ ಚಾನ್ಸೂ ಇಲ್ಲ. ಬಿ ಜೆ ಪಿನೇ ಬರೋದು, ಬಂದೇ ಬರುತ್ತೆ. ಹೋದ ಸರಿನೇ ನೋಡಿದ್ದೀರಾ, ಕಾಂಗ್ರೆಸ್ಸು ಒಂದೇ ಒಂದು ಕರ್ನಾಟಕ ರಾಜ್ಯದಲ್ಲಿ ತಗೊಂಡಿರೋದು, ಇವಾಗ ಶೂನ್ಯ ಕಾಣ್ತಾ ಇದೆ ನಮ್ಮ ಕಣ್ಣಿಗೆ.
ಈಗ ರಾಹುಲ್ ಗಾಂಧಿ ಒಳ್ಳೆ ಯಂಗ್ಸ್ಟರ್ ಆಗಿದ್ದಾರೆ, ಅವ್ರನಿಗೆ ಚಾನ್ಸ್ ಕೊಟ್ಟರೆ ಏನಾದರೂ ಡೆವಲಪ್ಮೆಂಟು ದೇಶದಲ್ಲಿ ಆಗ್ಬೋದೇನೋ?
ಹ್ಞೂ, ಅವಾಗ ಹುಟ್ಟ ಹುಟ್ಟಾದಾಗ್ಲಿಂದನೂ ಯಂಗ್ಸ್ಟಾರೇ ಅವರು, ಯಾಕೆ ಮಾಡಲಿಲ್ಲ? ಇವತ್ತು ಯಂಗ್ಸ್ಟಾರ
ಅಲ್ಲ, ಚಾನ್ಸ್ ಕೊಟ್ಟರು ತಾನೆ ನೀವು ಮಾಡೋದು, ಅವ್ರಿಗೆ ಚಾನ್ಸೇ ಕೊಡಲಿಲ್ವಲ್ಲ ಅವ್ರಿಗೆ.
ಯಾರಿಗೆ ಯಾಕೆ ಕೊಟ್ಟಿರಲಿಲ್ಲ ಅವ್ರು? ಯಾಕೆ ಯಾಕೆ ಅವರು ಅವಾಗೆಲ್ಲ ಅವ್ರ ಸರ್ಕಾರ ಇದ್ದಾಗ ಯಾಕೆ ಮಾಡ್ಕೊಳ್ಳಿಲ್ಲ, ಯಾಕೆ ಮಾಡಲಿಲ್ಲ? ಚಾನ್ಸ್ ಕೊಟ್ಟರೆ ಮಾಡಬೇಕು, ಕೊಡದೇ ಮಾಡಬಾರ್ದು ಅಂತ ಏನಾದ್ರು ಇದೆಯಾ?
ಹೌದು ಹುಲಿಯ.
ಏನಾದ್ರು ಇದೆಯಾ ಸರ್? ಈಗ ನೀವೇನಕ್ಕೆ ಬಂದಿದ್ದೀರಾ? ನಿಮ್ಗೇನೆ ನಿಮ್ಗೇನಾದ್ರು ಪ್ರಧಾನಮಂತ್ರಿ ಹುದ್ದೆ ಕೊಟ್ಟಿದ್ದಾರಾ? ಎಮ್ ಎಲ್ ಎ ಆಗಿದ್ದೀರಾ?
ನಾವೇ ಹುಡ್ಕೊಂಡು.
ಅಥವಾ ಏನಾದರೂ ನೀವು ಒಂದು ಗ್ರಾಮ ಪಂಚಾಯತಿ ಸದಸ್ಯರ ನೀವು? ಏನಿಲ್ಲ ತಾನೆ. ನೀವು ಜನಕ್ಕೋಸ್ಕರ ತಾನೇ ಬಂದಿರೋದು, ಮಾಡಿ ಕೆಲಸ ಮಾಡಿರಿ. ಚಾನ್ಸ್ ಹುದ್ದೆನೇ ಬೇಕು ಅಂತ ಏನಿಲ್ವಲ್ಲ, ಇದು ಮಾಡ್ಬೋದು ತಾನೆ, ಮಾಡಿ ಕೆಲಸ ಮಾಡೋಕ್ಕೇನಂತೆ. ನಾನು ನಾನು ಈ ದೇಶದ ಪ್ರಜೆ. ಈಗ ಬೀದಿಲಿ ಹೋಗೋರ್ಗೆ ಏನೋ ತೊಂದರೆ ಆಯಿತು ಅಂದರೆ ನಾನು ನೋಡಬೇಕು. ನನಗೆ ಹಂಗಾರೆ ನಾನು ಒಬ್ಬ ಡಾಕ್ಟ್ರಾಗೆ ಮಾಡಬೇಕು ಅಂತ ಏನಿಲ್ವಲ್ಲ, ಬಿದ್ದೋಗಿರೋರು ಎತ್ಬೋತಾನೆ ನಾನು ಕೆಲಸ ಮಾಡೋಕ್ಕೇನಂತೆ ಮಾಡಿ, ಕೈ ಜೋಡಿಸಿ, ಏನು ತಪ್ಪು ನೆಪುಗಳಾಗಿವೆ ಕೇಳಿ ವಿಚಾರಿಸಿ ಮಾಡಿ. ಕೇಳಿ ನೀವು ಇನ್ನೂ ಹಲವಾರು ಪ್ರಶ್ನೆಗಳು ಕೇಳಿ.
ಈಗ ಮೋದಿಯವರು ಅವರು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ಬರೀ ಬಾಯಿ ಮಾತಾಯಿತು ಅನ್ನೋದು ಕಾಂಗ್ರೆಸ್ ಅವರು ಅಥವಾ ಬೇರೆ ಪಕ್ಷದವರ ವಾದ. ಮಾತು ಜಾಸ್ತಿ ಕೆಲಸಗಳು ಕಡಿಮೆ ಅನ್ನೋದು ಬೇರೆ ಪಕ್ಷದವ್ರ ವಾದ. ಇದೇ ಎಷ್ಟು ಸರಿ ಇದು?
ಅಲ್ಲ, ಅದು ನಿಜನೇ. ನಾವು ಏನು ಗೊತ್ತೇ, ಈ ಬೆಂಕಿ ನಮ್ಮ ಬೆಂಕಿ ನಮಗೆ ಸುಡದೇ ಇರಲ್ಲ, ಎಲ್ರಿಗೂ ಸುಟ್ಟೆ ಸುಡ್ತದೆ. ಈಗ ನಾವು ಈಗ ಬಿ ಜೆ ಪಿ ಪಕ್ಷದವರು ಅಂತ ಅಂತ ಅಂದ್ಬಿಟ್ರೆ ನಾವು ಯತ್ನಾಳ್ ರೀತಿ ಏನು ತಪ್ಪಾಗೋದನ್ನು ನೇರವಾಗಿ ಹೇಳಬೇಕು. ಅದನ್ನು ಮುಚ್ಚಿಟ್ಕೊಂಡ್ರೆ ನಾಳೆ ನಮ್ಮ ಮಕ್ಕಳದು ಅದೇ ರೀತಿ ಹೊಣೆ ಆಗುತ್ತೆ. ಈಗ ಏನಪ್ಪ ಅಂದರೆ ಒಂದು ನಾನು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕ ರಾಜ್ಯದಲ್ಲಿ ದೇವೇಗೌಡರ ಕುಟುಂಬನ ಇವರು ಅಪ್ಪ ಮಕ್ಕಳ ಕುಟುಂಬ ಅಂತ ಕರೆದ್ರು, ಆಯಿತಾ ಸರ್? ಆಮೇಲೆ ಈ ಸೋನಿಯಾ ಗಾಂಧಿ ಅವರ ಕುಟುಂಬನ ಇವ್ರದ್ದೇ ಸ್ವಂತ ಕುಟುಂಬ, ಸ್ವಂತ ರಾಜಕಾರಣ ಅಂತ ಕರೆದ್ರು. ಯಾರು? ಇದೇ ಯಡಿಯೂರಪ್ಪನ ಮನೆ. ಈಗ ಯಡಿಯೂರಪ್ಪನ ಮನೇಲಿ ಎಷ್ಟು ಜನ ಮಂತ್ರಿಗಳಿದ್ದಾರೆ, ಎಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ ಈಗ? ಇದು ಇಲ್ವಾ? ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರಲಿಲ್ವಾ? ಅವರ ಮಗ ಎಂ ಪಿ ಆಗಲಿಲ್ವಾ? ಅವ್ರ ಮಗ ಎಮ್ ಎಲ್ ಎ ಆಗಿಲ್ವಾ? ಯಾಕೆ ಮೂರು ಜನ ಬೇರೆ ಪಕ್ಷದವ್ರಿಗೆ ಯಾರಿಗಾರು ಅವಕಾಶ ಕೊಡ್ಬೋದೈತಲ್ಲ ನೀವು? ನಿಮ್ಮ ಮನೇಲಿ ಯಾವನಾರು ಕೆಲಸ ಮಾಡೋನ್ಗೆ ಅವಕಾಶ ಕೊಡ್ಬೋದೈತಲ್ಲ, ಕೊಡಬೋದೈತಾನೆ. ಅವ್ರಿಗೂ ಪುತ್ರ ವ್ಯಾಮೋಹನೂ ಇದೆ, ಪ್ರತಿಯೊಬ್ಬ ಕಾಂಗ್ರೆಸ್ನವ್ರಿಗೂ ಪುತ್ರ ವ್ಯಾಮೋಹ ಇದೆ, ಬಿ ಜೆ ಪಿಯವ್ರಿಗೂ ಪುತ್ರ ವ್ಯಾಮೋಹ ಇದೆ, ಜೆ ಡಿ ಎಸ್ ಅವ್ರಿಗೂ ಪುತ್ರ ವ್ಯಾಮೋಹ ಇದೆ. ಕೊನೆಗಾಲಕ್ಕೆ ಆ ಸ್ಥಾನಕ್ಕೆ ಕರ್ಕೊಂಡು ನಿಮ್ ಕುಣ್ಸರು ನಿಮಗೂ ಪುತ್ರ ವ್ಯಾಮೋಹ ಬರ್ತದೆ, ನಾನು ಕುಣ್ಸರು ನನಗೂ ಬರ್ತದೆ.
ಅದೊಂಥರ ಕಾಯಿಲೆ ಅದು.
ಕಾಯಿಲೆ ಅದು, ಹ್ಞೂ, ಬೆಂಬಿಡದ ಕಾಯಿಲೆ. ಹಾಂ ಹೇಳಿ.
ಈಗ ಮಗ ವಿಜೇಂದ್ರ ಯಂಗ್ಸ್ಟರ್ ಅವ್ರೇನಾದರೂ ರಾಜ್ಯಾಧ್ಯಕ್ಷ ಆಗಿರೋದ್ರಿಂದ ಮೊದಲ ಬಾರಿ ಶಾಸಕರಾಗಿದ್ದರು, ಮತ್ತು ರಾಜ್ಯಾಧ್ಯಕ್ಷರು ಬೇರೆ ಮಾಡಿದ್ದಾರೆ, ತುಂಬ ಆ್ಯಕ್ಟಿವ್ ಆಗಿ ಓಡಾಡ್ತಾವ್ರೆ.
ಹ್ಞೂ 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 ಓಕೆ ಓಕೆ
ಅದರಿಂದ ಏನಾದರೂ ಎಂ ಪಿಗಳ ಸೀಟಲ್ಲಿ
ಸರಿ. ಇದಕ್ಕೆ ನಾನು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಯಡಿಯೂರಪ್ಪ ವಿಜಯೇಂದ್ರ ಅವರು ಯಂಗ್ಸ್ಟಾರು ರಾಜ್ಯಾಧ್ಯಕ್ಷರು ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಈಗ ಈ ಲೋಕಸಭೆಗೆ ಯಾಕೆ ಬಂದರೆ? ಮ ವಿಧಾನಸಭೆಯಲ್ಲೇ ನೀವು ಮುಂಚಿತವಾಗಿ ನೀವು ಇದನ್ನು ಅಡಿಪಾಯ ಹಾಕಿ ಬಿ ಜೆ ಪಿನ ನೀವು ಈ ರಾಜ್ಯದಲ್ಲಿ ತರ್ಬೋದಾಗಿತ್ತಲ್ಲ, ಯಾಕೆ ನೀವು ತರಲಿಲ್ಲ? ಯಾಕೆ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ ಹೇಳಿ? ಯಾಕೆ ನೀವು ಯಾವುದೇ ಕಡೆ ಒಂದು ಪ್ರಚಾರಕ್ಕೆ ಬರಲಿಲ್ಲ? ತಂದೆ ಮಕ್ಕಳು ಯಾಕೆ ಬರಲಿಲ್ಲ? ನಾನು ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತಿರೋದು, ಈಗ ನೀವು ಲೋಕಸಭೆಯಲ್ಲಿ ತರಕ್ಕೆ ಬಂದಿದ್ದೀರಾ, ವಿಧಾನಸಭೆಯಲ್ಲಿ ಹಾಗಾದರೆ ಇಲ್ಲಿ ಇದ್ದಂಥ ಬಿ ಜೆ ಪಿ ಕಾರ್ಯಕರ್ತರುಗಳೆಲ್ಲ ಮಾರಣಾಮ ಹೋಮ ಆದಮೇಲೆ ಇವಾಗ ಬಂದು ನೀವು ಮತ್ತೆ ನೀವು ಇದ್ದವರೆಲ್ಲ ಹೇಳಿ ಅಂದರೆ ಇದ್ದವರು ಮಾರಣಾಮ ಹೋಮ ಮಾಡಕ್ಕೆ ಬಂದಿದ್ದೀರಾ ನೀವು? ಇವ್ರು ಹೇಳಿದ್ರು ಆಗ್ತಾರೆ ಒಟ್ಟನೆ, ಹೇಳದೇ ಇದ್ರು ಆಗ್ತಾರೆ, ಇವ್ರ ಹಿಂದೆ ಹಾಕಿದ್ರು ಅಂತ ಏನಿಲ್ಲ. ಇವ್ರಿಗಿತ್ತು ಬೆಲೆ, ಆದರೆ ವಿಧಾನಸಭೆಯಲ್ಲಿ ಎಲ್ಲ ನಮ್ಮ ಬಿ ಜೆ ಪಿ ಕಾರ್ಯಕರ್ತರನ್ನು ತುಳಿದು ಹಾಕಿದ್ದಾರೆ. ಹೇಳಿ ಇನ್ನೇನು?
ಸುಮಾರು ಜನಕ್ಕೆ ನಿರಾಸೆ ಆಗಿದೆ.
ತುಂಬ ತುಂಬ ಜನಕ್ಕೆ ನಿರಾಸೆ ಆಗಿದೆ. ಒಂದಲ್ಲ ಎರಡಲ್ಲ ಲಕ್ಷಾಂತರ ಜನಕ್ಕೆ ನಿರಾಶೆ ಆಗಿದೆ. ನಾನು ಹೇಳೋದು ಇಷ್ಟೇ, ಮೊದಲನೇ ಬಾರಿ ಈಗ ಇವರು ಇಲ್ಲಿಗೆ ವರ್ಣದಲ್ಲಿ ಟಿಕೆಟ್ ಕೊಡ್ತೀನಿ ಅಂತ ಏನಕ್ಕೆ ಅನೌನ್ಸ್ ಮಾಡಿದ್ರು? ಫಸ್ಟೆಲ್ಲ ಎರಡು ಸಾವಿರದ ಹದಿನೆಂಟನೇ ಚುನಾವಣೆಯಲ್ಲಿ ನಂಜನಗೂಡಲ್ಲಿ ಕೊನೇ ಬಾರಿಲಿ ಟಿಕೆಟ್ ಇಲ್ಲ ಅಂತ ಹೇಳಿ ಜನಗಳಿಗೆ ನಿರಾಸೆ ಮೂಡಿಸಿದ್ರು. ಇವಾಗ ಸೋಮಣ್ಣಂಗೆ ಎರಡೂ ಕಡೆ ಕೊಟ್ಟು ಇಲ್ಲೇ ನಿರಾಸೆ ಮೂಡಿಸಿದ್ರು.
ಇದು ಯಾಕೆ ಸುಮ್ಮನೆ ಜನಗಳನ್ನ ಸುಮ್ಮನೆ ಇರೋರ್ನ ಯಾಕೆ ನೀವು ಪುಟಿದು ಏಳಿಸಿ ಅವ್ರನ್ನ ಮರಣ ಹೋಮಕ್ಕೆ ಕಾರಣ ಆಗಿದ್ದೀರಾ? ನೀವು ಐಷಾರಾಮಿ ಜೀವನ ಮಾಡ್ಕೊಂಡು ಎ ಸಿ ರೂಮಲ್ಲಿ ಮಲಗಿದ್ದೀರಾ. ಇಲ್ಲಿ ಒಬ್ಬೊಬ್ಬ ಬಡ ಕಾರ್ಯಕರ್ತ ಬೀದಿಲಿ ನಿಮ್ಮ ಹೆಸರನ್ನ, ನಿಮ್ಮ ಶಾಲನ್ನ, ನಿಮ್ಮ ಗುರುತನ್ನ ಹೆಗಲ ಮೇಲೆ ಹಾಕೊಂಡು ಸುತ್ತಿರೋ ಒಂದು ಕತೆ ಏನಾಗಬೇಕು? ನೀವು ಅವತ್ತು ಸೋತು ಹೋಗಿ ಈಗ ಆರು ತಿಂಗಳು ಆಯ್ತಲ್ಲ, ಆರು ತಿಂಗಳಿಂದ ಇಲ್ಲಿ ಗಂಟೆ ಈ ಕ್ಷೇತ್ರದ ನಮ್ಮ ಬಿ ಜೆ ಪಿ ಕಾರ್ಯಕರ್ತರ ಕಷ್ಟ ಸುಖ ಏನು ಅಂತ ನೀವು ಕೇಳಿದ್ದೀರಾ? ನೀವು ಬಂದಿದ್ದೀರಾ? ಲೋಕಸಭೆ ಬಂತು ಈಗ ಕೇಳ್ತಾ ಇದ್ದೀರಾ. ಲೋಕಸಭೆ ಮುಗಿದ್ಮೇಲೆ ಮತ್ತೆ ಕಾರ್ಯಕರ್ತರೆಲ್ಲ ಮಣ್ಣಾಗಬೇಕು. ಹೇಳಿ, ಇದರಲ್ಲೇನಾದ್ರು ತಪ್ಪಿದೆಯಾ? ತಪ್ಪಿದೆಯಾ ಸರ್?
ಸರಿ, ಏನು ಮಾಡ್ತಾ ಇದ್ದೀರಾ ಸರ್?
ಸರ್ ಲೋಕೇಶ್ ಅಂತ ಸರ್. ಇದು ಅಪ್ಪು ಡಾಬಾ
ಅಪ್ಪು ಅವರು ಫೋಟೋ ಹಾಕೊಂಡಿದ್ದೀರಾ?
ಸರ್, ಅದು ಅಪ್ಪು ಡಾಬಾ ಅಂತ ಓಪನ್ ಮಾಡ್ತಾಯಿದ್ದೀವಿ.
ಹಾಂ.
ಇದು ನರಸೀಪುರ ರೋಡು, ಮೇನ್ ರೋಡು, ಚಿಕ್ಕಳ್ಳಿಯಿಂದ ಮುಂದೆ ಬಿಟ್ಟರೆ ಒಂದು ಕಿಲೋಮೀಟ್ರ್ ಅಷ್ಟೇ. ನಮ್ಮಲ್ಲಿ ಎಲ್ಲ ಶುಚಿ ರುಚಿಯಾಗಿ ಊಟ ಕೊಡ್ತೀವಿ. ಏನೇ ಇದ್ರೂ ನಾವು ಅವ್ರ ಹೆಸ್ರು ಕಂಡಿದ್ದೀವಿ, ಅವ್ರ ಹೆಸ್ರಂಗೆ ಊಟ ಕೊಡ್ತೀವಿ ಸರ್. ವೆಜ್ಜು ನಾನ್ ವೆಜ್ಜು ಪ್ರತಿಯೊಂದು ಇದೆ ಸರ್, ಎಲ್ಲ ಪ್ರತಿಯೊಂದು ಇವೆ. ಚಿಕನ್ನು ಮಟನಿಂದ ಹಿಡಿದು ಎಲ್ಲ ಚೆನ್ನಾಗೈತೆ. ಆದರೆ ನಾವು ಅಪ್ಪು ಸ್ಪೆಷಲ್ ಅಂತ ನಾವು ಒಂದು ಇಟ್ಕೊಂಡಿದ್ದೀವಿ.
ಆಗ ಕರ್ನಾಟಕದಿಂದ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ರು ಮೊದಲು.
ಹೌದು ಹೌದು, ನಾವು ತುಂಬ ನಾವು ಹುಟ್ಟೈತೋ ಇಲ್ವೋ ಗೊತ್ತಿಲ್ಲ, ಆಗಿರೋ ಅನ್ನೋದೆಲ್ಲ ಪುಸ್ತಕದಲ್ಲೆಲ್ಲ ಓದಿದ್ದೀವಿ, ಟಿ ವಿಲೆಲ್ಲ ಕೇಳಿದ್ದೀವಿ
ಹ್ಞೂ. ಅವ್ರ ಕಾಂಟ್ರಿಬ್ಯೂಷನ್ ಏನಾದ್ರು ಇತ್ತ ನಮ್ಮ ದೇಶಕ್ಕೆ
ಸರ್. ಅವರು ಸಾಕಷ್ಟು ಕೊಡುಗೆಗಳನ್ನ ಮಾಡಿದ್ದಾರೆ, ಇಲ್ಲ ಅಂತ ನಾವೇನು ಹೇಳ್ತಾ ಇಲ್ಲ, ಮಾಡಿದ್ದಾರೆ ಸಾಕಷ್ಟು ಕೊಡುಗೆಗಳೆಲ್ಲ ಮಾಡಿ.
ಮತ್ತು ನಮ್ಮ ರಾಜ್ಯಕ್ಕೆ? ಹ್ಞೂ.
ಈಗ ಸರ್ಕಾರದಿಂದ ಅಲ್ಲಿ ನಾವು ನಮ್ಮ ಕಡೆಯನ್ನು ಕಂಡಿರೋದಕ್ಕಿಂತ ಹೆಚ್ಚಾಗಿ ನಾವು ಹಾಸನ, ತುಮಕೂರು ಆ ಭಾಗದಲ್ಲೆಲ್ಲ ನಾವು ಕೆಲವು ಪುಸ್ತಕಗಳಲ್ಲೋ ಅಥವಾ ಟಿ ವಿ ಚಾನಲ್ಗಳೆಲ್ಲ ನೋಡಿದ್ದೀವಿ, ಮಾಡಿದ್ದಾರೆ, ಇಲ್ಲ ಅಂತ. ಆದರೆ ಅವ್ರಿಗೆ ಸರಿಯಾದ ಅವಧಿ ಸಿಕ್ಕಿಲ್ವಲ್ಲ, ಆ ಟೈಮಲ್ಲಿ ಅವಧಿ ಎಲ್ಲಿತ್ತು?
ಹೌದು ಹೌದು.
ನಿಜ ತಾನೇ?
ಎಂಟು ತಿಂಗಳು ಒಂಬತ್ತು ತಿಂಗಳು ಅಷ್ಟೇ.
ಹಾಂ, ಅಷ್ಟು.
ಹ್ಞೂ
ಈಗ ಮೋದಿ ಅವ್ರಿಗೆ ಹತ್ತು ವರ್ಷ ಆಯಿತು. ನೀವು ಹೇಳ್ದಂಗೆ ಅವರು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾವು ಒಂದು ಕೆ ಜಿ ಎಫ್ ಮೂವಿ ಥರ ನಾವು ಕಾಯ್ತಾ ಇದ್ದೀವಿ, ಏನಾಗ್ಬೋದು ಏನಾಗ್ಬೋದು ಅಂತ ಕಾಯ್ತಾ ಇದ್ದೀವಿ. ಇದಕ್ಕೆ ಉತ್ತರ ಭಗವಂತನೇ ಕೊಡಬೇಕು. ಇಲ್ಲ ಅವ್ರಿಗೆ ಟೈಮ್ ಆಯಿತು, ಏಜ್ ಆಯಿತು ಅಂತೇಳಿ ಕೀಳ್ಗಡೆ ಮೇಲೆ ಅವ್ರನ್ನ ಕೇಳೋಕೆ ಅಕ್ಕಿರಲ್ವಲ್ಲ, ನಮ್ಗೆ ಇಲ್ಲ, ನಮ್ಗೆ ಅವಕಾಶ ಕೊಡಲಿಲ್ಲ, ಏಜ್ ಆಗೋಯ್ತು ಅಂತ ಹೇಳ್ಬಿಟ್ರೆ ಮುಗಿದೋಯ್ತು
ಹ್ಞೂ.
ಅಲ್ವಾ?
ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಕಾಂಗ್ರೆಸ್ ಅವರು ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಆಗಿ ನಿಲ್ಲಿಸ್ಬೇಕು ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ.
ಹ್ಞೂ
ಡೈರೆಕ್ಟಾಗಿ ಹೇಳಿಲ್ಲ, ಅನೌನ್ಸ್ ಮಾಡಿಲ್ಲ, ಇಂಡೈರೆಕ್ಟ್ ಆಗಿ ನ್ಯೂಸ್ ಬರ್ತಾ ಇದೆ.
ಹ್ಞೂ
ಅದರಿಂದ ಏನಾದರೂ ಕರ್ನಾಟಕಕ್ಕೆ ಅನುಕೂಲ ಆಗ್ಬೋದಾ? ಇಲ್ಲಿಂದ ಗೆಲ್ಲಿಸ್ ನೋಡ್ಬೋದಾ?
ಅಲ್ಲ ಸರ್, ನಾನು ಈಗ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಗ್ರೆಸ್ಸಿನ ಹಿರಿಯ ಮುಖಂಡರು ಅಲ್ವೇ? ಕಾಂಗ್ರೆಸ್ಗಾಗಿ ಅವರು ಅವರ ಅಪಾರ ಶಕ್ತಿ ಪ್ರದರ್ಶನ ಮಾಡಿ ದುಡ್ದಿರೋ ಅಂಥವ್ರು. ಅವರು ಒಬ್ಬ ಹಿರಿಯ ರಾಜಕಾರಣಿ. ಅವರನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಮುಖ್ಯಮಂತ್ರಿ ಮಾಡದೆ ಅಲ್ಲ ಕಾದು ಕುಳಿಸಿರ್ಬೇಕಾದ್ರೆ ಪ್ರಧಾನಮಂತ್ರಿ ಮಾಡ್ತಾರೆ ಸರ್?
ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಮಾಡಿದರೆ ಸಾಕಾಗಿತ್ತು, ನೀವು ಪ್ರಧಾನಮಂತ್ರಿ ಯಾಕೆ ಆಸೆ ಕೊಡ್ತಾ ಇದ್ದೀರಾ? ಮಾಡ್ತಾರಾ ಮಾಡ್ತಾರಾ ಸರ್? ಹಾಂ, ಅಲ್ಲಿ ನೀವೇ ಹೇಳಿ, ಮಾಡ್ತಾರಾ? ಕರ್ನಾಟಕದಲ್ಲಿ ಯಾಕೆ ಮುಖ್ಯಮಂತ್ರಿ ಮಾಡಲಿಲ್ಲ ಅವ್ರನ್ನ? ಎಷ್ಟು ಬಾರಿ ಕಾಂಗ್ರೆಸ್ ಸರ್ಕಾರ ಬಂದಿತ್ತು, ಯಾಕೆ ಅವಕಾಶ ಕೊಡಲಿಲ್ಲ ಅವ್ರಿಗೆ? ಯಾಕೆ ಸರ್ ಕೊಡಲಿಲ್ಲ? ಸುಮ್ಮನೆ ಯಾಕೆ ಕೂರ್ಸಿದ್ರಿ? ಅವ್ರದ್ದೇನಾದ್ರು ಹಗರಣಗಳಿತ್ತಾ? ಏನಾದ್ರು ಮೋಸ ಇತ್ತಾ? ಏನಾದ್ರು ಬೇರೆ ಏನಾದ್ರು ಕೇಸ್ಗಳೇನಾದ್ರು ಇದ್ವಾ ಅವ್ರದ್ದು? ಏನಿಲ್ಲ ತಾನೆ. ಅವರು ಹಿರಿಯ ರಾಜಕಾರಣಿ, ಅವ್ರನ್ನ ನೀವು ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿ ಮಾಡ್ಬೋದಾಯ್ತೋ ಇಲ್ವೋ? ಇಲ್ಲ ಅವ್ರಿಗೆ ಬೆಲೆ ಇತ್ತೋ ಇಲ್ವೋ? ಇದನ್ನೇ ಮಾಡದೇ ಇದ್ದವರು ದೇಶದ ಪ್ರಧಾನಿ ಮಾಡ್ತೀರಾ? ಸಮಾಜನ ಒಡಿಲಿಕ್ಕೆ ಮಾಡ್ತಿರೋಂಥದ್ದು, ಜಾತಿಗಳ ಮೇಲೆ ಜಾತಿನ ಎತ್ತಿಡಿಯಕ್ಕೆ ಮಾಡ್ತಿರೋಂಥದ್ದು. ನಾವು ಹಿಂದೂ ಧರ್ಮದವರು ಎಲ್ಲ ಒಂದಾಗಬೇಕು, ಆ ಜಾತಿ ಈ ಜಾತಿ ಏನೂ ಇಲ್ಲ, ಎಲ್ಲ ಒಗ್ಗಟ್ಟಿಂದ ನಾವು ಯಾವ ಪಕ್ಷ ಕೆಲಸ ಮಾಡ್ತಿದೆ ಏನು ಎತ್ತ ಅನ್ನೋದನ್ನು ನೋಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ದೇಶ ಉದ್ಧಾರ ಆಗಬೇಕು ಅಂದರೆ ಗ್ರಾಮ ಪಂಚಾಯತಿ ಸದಸ್ಯನಿಂದ ಹಿಡಿದು ಮೇಲ್ ಕುಂತಿರೋ ಪ್ರಧಾನಮಂತ್ರಿಗಳ ಗಂಟನೂ ಕೆಲಸ ಮಾಡಿ ಅದನ್ನು ಯಾವುದೇ ಥರ ಭ್ರಷ್ಟಾಚಾರ ಇಲ್ಲದೆ ನಡೆದ್ರೇ ನಮ್ಮ ದೇಶ ಉದ್ಧಾರ ಆಗೋದು. ಎಲ್ಲೋ ಪ್ರಧಾನಮಂತ್ರಿ ಇಲ್ಲಿಗೆ ಹತ್ತು ನೂರು ಕೋಟಿ ಬಿಡುಗಡೆ ಮಾಡಿದ್ರೆ ಆ ನೂರು ಕೋಟಿ ಇಲ್ಲಿ ಬಂದು ತಲುಪೋ ಗಂಟ ಅದು ಒಂದು ರೂಪಾಯಿ ಕಾಯಿನ್ ಆಗಿರ್ತದೆ. ಆ ಒಂದು ರೂಪಾಯಿ ಕಾಯಿನ್ ಎಪ್ಪತ್ತು ಪೈಸೆ ಸ ಒಬ್ಬ ಬಡವ್ನಿಗೆ ಸೇರಬೇಕು ಅಂದರೆ ಅದು ಇಪ್ಪತ್ತೈದು ಪೈಸೆ ಕಮಿಷನ್ನೇ ಕೊಡಬೇಕು ಇಲ್ಲಿ ನಿಂತಿರೋದು. ಅದು ಯಾವುದೇ ಪಕ್ಷದವ್ರಾಗಿರಲಿ, ಅದು ಯಾವುದೇ ಪಕ್ಷದವ್ರು ಆಗಿರಲಿ, ಎನಿವನ್, ನಾನು ಯಾವ ಈ ಪಕ್ಷ ಆ ಪಕ್ಷ ಅಂತಿಲ್ಲ. ಆ ಸ್ಥಾನಕ್ಕೆ ನನ್ನನ್ನು ಕುಣ್ಸೋರು ಅದೇ ಬುದ್ಧಿ ಬಂದದೇನೋ, ನಿಮ್ಮನ್ನು ಕುಣ್ಸೋರು ಅದೇ ಬುದ್ಧಿ ಬಂದದೇನೋ, ಅದಂತೂ ನಮಗೆ ಗೊತ್ತಾಗ್ತಾ ಇಲ್ಲ. ಅದನ್ನು ಸರಿ ಮಾಡಬೇಕು. ಅದನ್ನು ಸರಿ ಮಾಡಬೇಕು ಅಂದರೆ ಈ ನಾವೊಂದು ಮೂರು ಗಂಟೆ ಟೈಮ್ ಫಿಲಮ್ ನೋಡ್ದಂಗೆ ಇರಬೇಕದು. ಏನೋ ಫಿಲಮ್ ನೋಡಿ ಈಚೆ ಬರ್ತೀವಲ್ಲ, ಆ ಥರ ಇರಬೇಕದು. ಅದಿಲ್ಲದೇ ಈ ರಾಜಕಾರಣ, ಈ ನಮ್ಮ ದೇಶದ ವ್ಯವಸ್ಥೆ ಎಲ್ಲ ಹಾಳು ಬಿದ್ದೋಗಿದೆ. ಹಿಂದಲ್ ರಾಜಕಾರಣ ಇಲ್ಲ. ಇನ್ನು ಹಳೆ ತಲೆಗಳು ಅಂತ ನೀವು ಹೇಳ್ದಂಗೆ ದೇವೇಗೌಡರಿದ್ದಾರೆ, ಖರ್ಗೆ ಅವರಿದ್ದಾರೆ. ಇವರೆಲ್ಲ ನಾವು ಕಳ್ಕೊಂಡ್ರೆ ನಾವು ಮುಂದಕ್ಕೆ ನಮಗೆ ದಾರಿ ಮಾರ್ಗ ತೋರೋರು ಯಾರೂ ಇರಲ್ಲ. ಇವತ್ತಿನ ಮಟ್ಟಿಗೆ ನಾವು ಸುಮ್ಮನೆ ಅಲ್ಲಿ ಇಲ್ಲಿ ನಿಂತಿರೋರು ಕುಂತಿರೋರು ಮಾತಾಡ್ತಾ ಇದ್ದಾರೆ. ಕೆಲವು ವರ್ಷಗಳಾದ ನಂತರ ಅವ್ರನ್ನ ನಾವು ಕಳ್ಕೊಂಡ್ರೆ ನಾವು ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ತೋರಿಸ್ಕೊಡೋಕ್ಕೆ ಯಾರೂ ಇರಲ್ಲ. ಎಲ್ಲ ಭ್ರಷ್ಟಾಚಾರಿಗಳೇ ಇರ್ತಾರೆ. ಇವರು ನಿಜವಾದ ಕಾರ್ಯಕರ್ತರು, ನಿಜವಾದ ರಾಜಕಾರಣಿಗಳು, ನಿಜವಾದಂಥ ನಮ್ಮ ದೇಶಕ್ಕೆ ಅವರು ದುಡಿದಂಥವ್ರು ಅಂತ ತೋರ್ಕೊಡೋಕ್ಕೆ, ಎದುರುಗಡೆ ನಿಂತು ತೋರ್ಕೊಡೋಕ್ಕೆ ಯಾರೂ ಇರಲ್ಲ. ಎಲ್ಲ ಭ್ರಷ್ಟಾಚಾರಿಗಳೇ ಕಾಣಿಸೋದು. ಹೇಳಿ
ನಮ್ಮ ಮಕ್ಕಳಿಗೆ ರೋಲ್ ಮಾಡಲ್ ಅಂತ ಯಾರನ್ನೂ ತೋರ್ಸೋಕ್ಕಾಗೋದೇ ಇಲ್ಲ.
ಏನ್ ಈಗ ಏನು ಗೊತ್ತಾ ಸರ್, ಈಗ ನಿಮ್ಮ ಈಗ ನಿಮಗೆ ಪಾಠ ಹೇಳ್ಕೊಟ್ಟಂಥ ಮೇಷ್ಟ್ರಿದ್ದಾಗ ನಿಮ್ಮ ಮಕ್ಕಳಿಗೆ ತೋರಿಸ್ಬೋದು, ಇವರಪ್ಪ ನಮಗೆ ಗುರುಗಳು, ನಮಗೆ ಪಾಠ ಹೇಳ್ಕೊಟ್ಟಿದವರು ಅಂತ. ಈ ಮಗನ ಮಟ್ಟಕ್ಕಂಟ ಈ ನೆಕ್ಸ್ಟಿನ ಮಟ್ಟಕ್ಕೆ ಆ ಪಾಠ ಹೇಳ್ಕೊಡೋ ಮೇಷ್ಟ್ರು ಭ್ರಷ್ಟಾಚಾರ ಕೇಳಿತಾರೆ. ಈಗ ಆಲ್ರೆಡಿ ಎಲ್ಲ ಶಾಲೆಗಳಲ್ಲೆಲ್ಲ ಭ್ರಷ್ಟಾಚಾರ ನಡೀತಾ ಇದೆ, ಎಲ್ಲ ಡೊನೇಷನ್ಗಳ ಮೇಲೆ ಡೊನೇಷನ್ನು ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಒಬ್ಬ ಶಿಕ್ಷಕರಿಗೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಸ್ಯಾಲ್ರಿ ಕೊಡ್ತಾ ಇದ್ದೀರಾ ಅಲ್ವಾ ಸರ್? ಒಂದು ಮಿನಿಮಮ್ ಮೂವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇಲ್ವಾ ಸರ್ಕಾರಿ ಶಾಲೆಯಲ್ಲಿ? ನೀವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಒಂದು ಸರ್ವೆ ಮಾಡಿಸಿ, ಸರ್ಕಾರಿ ಶಾಲೆಯಲ್ಲಿ ಪಾಠ ಮಾಡ್ತಿರಕ್ಕಂಥ ಶಿಕ್ಷಕರೆಲ್ಲ ಪೈಕಿಲಿ ಅವರ ಮಕ್ಕಳು ಯಾರು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅನ್ನೋದನ್ನ ನಮ್ಗೆ ಮಾಹಿತಿ ಕೊಡಿ. ಅವ್ರ ಮಕ್ಕಳೆಲ್ಲ ಡೊನೇಶ್ ಡೊನೇಷನ್ ಕೊಟ್ಟು ಓದಿಸ್ತಾ ಇರೋದು ಯಾಕೆ? ಇವರು ಮಕ್ಕಳು ಪಾಠ ಮಾಡಿದ್ಮೇಲೆ ಇವರು ಆ ಮಕ್ಕಳನ್ನ ಸ್ಕೂಲಿಗೆ ಸೇರ್ಸೋಕ್ಕಾಗಲ್ವಾ? ಆಗತ್ತಾಗಲ್ವಾ ಸರ್? ತೆಗೀರಿ ಮಕ್ಕಳನ್ನ, ನಮ್ಮ ಶಾಲೆಗೆ ಸೇರಿಸ್ಲಿಲ್ಲ ಅಂತಂದರೆ ನಿಮಗೆ ಕೆಲಸ ಇಲ್ಲ ಅಂತ ತೆಗೀರಿ ಕೆಲಸನ. ಆಗ ಸರ್ಕಾರಿ ಶಾಲೆ ಬರ್ತದೆ, ಭ್ರಷ್ಟಾಚಾರ ಹೋಗ್ತದೆ, ಕಷ್ಟ ಸುಖ ಏನು ಅನ್ನೋದನ್ನ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ತಿಳಿತವೆ, ಮುಂದೆ ದೇಶ ಅಭಿವೃದ್ಧಿ ಆಗುತ್ತೆ. ಈಗೆಲ್ಲ ಸರ್ ನಮ್ಮ ಮಕ್ಕಳನ್ನ ನಾವು ಒಂದು ಶಾಲೆಗೆ ಸೇರಿಸಿದ್ರೆ ನಾವು ಇಂಗ್ಲೀಷ್ ಮಾತಾಡಿದ್ರೆ ಮಾತ್ರ ಅಂತ ಒಳಗಡೆ ಎಂಟ್ರಿ, ಇಲ್ಲದಿಲ್ಲ. ಸುಮ್ಮನೆ ಕನ್ನಡ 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 ರಾಜ್ಯೋತ್ಸವ ಕನ್ನಡ ರಾಜ್ಯ ಸ್ಟೇಟಸ್ಸು ಇದಕ್ಕೆ ಹಾಕ್ಬಿಡೋದು, ಅವತ್ತೊಂದು ದಿನ ಎಲ್ಲನೂ ಕೂಗೋದು, ಅದ್ರ ನಾಳೆಗೆ ಏನು ಇಲ್ಲ.
ಮೋದಿಯವರು ಡಿಮಾನಿಟೈಸೇಷನ್ ಎಲ್ಲ ಮಾಡಿದ್ರು, ಮತ್ತು ಬ್ಲ್ಯಾಕ್ ಮನಿ ಎಲ್ಲನೂ ತರಿಸಿ ವಾಪಸ್ಸು ಎಲ್ಲರಿಗೂ ಇಪ್ಪತ್ತು ಲಕ್ಷ ತನಕ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆದರೆ ಅದು ಯಾವುದು ಬರಲ್ಲ ಅಂತ ಕಾಂಗ್ರೆಸ್ ಅವ್ರು ಹೇಳ್ತಾರೆ. ಇದು ಸರಿನಾ ಅಥವಾ ಅವ್ರು ಹೇಳೋದು, ಕಾಂಗ್ರೆಸ್ ಅವ್ರು ಹೇಳ್ತಾ ಇರೋದು ಕರೆಕ್ಟಾಗಿದೆಯಾ ಅಥವಾ ಮೋದಿ ಅವ್ರದ್ದು ಎಲ್ಲರೂ ಫೇಲ್ ಆಯಿತಾ?
ಇಲ್ಲ, ಅವರೇ ಬರ್ದಂಗೆ ಮಾಡಿರ್ಬೇಕೇನೋ ಕಾಂಗ್ರೆಸ್ ಅವರೇ. ಬರಲ್ಲ ಅಂತ ಅವ್ರು ನಿಖರವಾಗಿ ಹೇಳಿದ್ಮೇಲೆ ಇಲ್ಲ ಬರ್ದೇದಂಗೆ ಮಾಡಿರ್ಬೋದು. ಅಥವಾ ಇವತ್ತು ನಮ್ಮ ಅಕೌಂಟಲ್ಲಿ ನಾವು ಸುಮ್ಮನೆ ಇಲ್ಲೊಂದು ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಅಕೌಂಟಲ್ಲಿ ಇಟ್ಕೊಂಡಿದ್ದೀವಿ, ನಮ್ಮ ದುಡ್ಡನ್ನ ನಾವು ಇವತ್ತು ಬೇಡ, ಅದು ಬೇಡ, ನಮ್ದು ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಬೇಡ, ಒಬ್ಬ ಗ್ಯಾಸಿನ ದುಡ್ಡೋ ಅಥವಾ ಈ ಅಕ್ಕಿ ವಿತರಣೆ ದುಡ್ಡೋ ತಗೊಳ್ಳೋಕ್ಕೆ ಇವತ್ತು ವಯಸ್ಸಾದವರು ಅವ್ರ ಪಿಂಚಿನ ತಗೊಳ್ಳೋಕ್ಕೆ ಆ ಬ್ಯಾಂಕಿಗೆ ಬಾಗಿಲಿಗೆ ಹೋಯ್ತಾ ಇದ್ದಾರೆ. ಬೆಳಿಗ್ಗೆ ಹತ್ತುವರೆಗೆ ಹೋದರೆ ಮಧ್ಯಾಹ್ನ ಎರಡು ಗಂಟೆ ಆಗ್ತದೆ ಅವ್ರು ಬರೀ ಒಂದು ಸಾವಿರ ದುಡ್ಡು ತಗೊಳ್ಳೋಕ್ಕೆ. ಅದು ಅವ್ರ ಅಕೌಂಟಲ್ಲಿರೋ ದುಡ್ಡು ತಗೊಳ್ಳೋಕ್ಕೆ ಮಧ್ಯಾಹ್ನ ತಗೋತಾ ಇದೆ. ಇನ್ನು ಯಾರೋ ಒಂದು ಎಪ್ಪತ್ತು ವರ್ಷದಿಂದ ಒಡೆದು ಸ್ವಿಸ್ ಬ್ಯಾಂಕಲ್ಲಿ ಇಟ್ಟಿರೋಂಥ ಹಣನ ಒಬ್ಬ ಏಕೈಕ ವ್ಯಕ್ತಿ ಅದನ್ನು ತರಬೇಕು ಅಂತಂದರೆ ಎಷ್ಟು ವರ್ಷಗಳ ಕಾಲ ಆಗ್ಬೋದು, ಏನು ಆಗ್ಬೋದು, ಮುಂದಿನ ಅವರ ತಂತ್ರಗಾರಿಕೆ ಏನಿದೆ ಅನ್ನೋದನ್ನು ನೀವೇ ಯೋಚನೆ ಮಾಡಬೇಕು. ತರ್ತಾರೋ ಇಲ್ವೋ ಅನ್ನೋದನ್ನ ಈಗ ಈಗ ನೀವೇ ಹೇಳಿ. ತರ್ ತರ್ ತರಲಿ ತರದೇ ಇರಲಿ, ಮುಂದವ್ರು ಯಾರೋ ತರೋಕ್ಕೆ ಅವಕಾಶ ಸಿಗುತ್ತೋ ಇಲ್ವೋ ಅನ್ನೋದು ಹೇಳಿ.
ಈಗ ಜವಾಹರ್ಲಾಲ್ ನೆಹರು ನಾವು ಸ್ವತಂತ್ರ ಬಂದಾಗ ನಲವತ್ತೇಳರಲ್ಲಿ ನಂತರದ ದಿನಗಳಲ್ಲಿ ನಮ್ಮ ದೇಶ ಅಂಥ ಒಂದು ಡೆವಲಪ್ಮೆಂಟ್ ಏನೂ ಕಂಡಿರಲಿಲ್ಲ.
ಓಕೆ
ಆಗ ಇಂಗ್ಲೆಂಡಿಂದ ಮೆಷಿನರೀಸ್ಗಳನ್ನೆಲ್ಲ ತಂದು ಇಂಡಸ್ಟ್ರೀಸ್ ಎಲ್ಲ ಡೆವಲಪ್ ಮಾಡಿದ್ರು.
ಓಕೆ
ಒಳ್ಳೆ ಬುದ್ಧಿವಂತ ಬುದ್ಧಿವಂತಿಕೆಯಿಂದ ನಮ್ಮ ದೇಶನ ಡೆವಲಪ್ಮೆಂಟ್ ಮಾಡೋ ಹಾದಿನಲ್ಲಿ ನಡೆಸಿದ್ರು.
ಖಂಡಿತ
ಅದೇ ರೀತಿ ಈಗ ಕ ರಾಹುಲ್ ಗಾಂಧಿ ಅವರು ಅವ್ರ ಮೊಮ್ಮಗನೇ ಅಲ್ವಾ, ಅವ್ರಿಗೆ ಚಾನ್ಸ್ ಕೊಟ್ಟರೆ ಏನಾದರೂ ಅವರು ತಲೆ ಇರ್ಬೋದಾ, ಏನಾದರೂ ದೇಶ ಅಭಿವೃದ್ಧಿ ಮಾಡ್ಬೋದೇನೋ ಅವರು?
ಹೌದು. ಅಲ್ಲ ಸರ್, ಏನು ಗೊತ್ತೇ, ತಂದೆಯಂತೆ ಮಗನೂ ಆಗೋಕ್ಕಾಗಲ್ಲ, ಮಗನಂತೆ ಮೊಮ್ಮಗನೂ ಆಗೋಕ್ಕಾಗಲ್ಲ. ಅದು ಅವ್ರವ್ರ ಎಜುಕೇಷನ್ನು ಅಥವಾ ಅವತ್ತಿನ ಪೀಳಿಗೆಯಲ್ಲಿ ಏನು ನಡೆದಿತ್ತು, ಹಿಂದೆ ಏನಿತ್ತು, ಅವತ್ತು ಜವಾಹರ್ಲಾಲ್ ನೆಹರು ಅವ್ರಿಗೆ ಇದ್ದಂಥ ಸಪೋರ್ಟ್ ಏನು, ಅವತ್ತು ಎಲ್ಲ ದೇಶ ಒಂದಾಗಿತ್ತು, ಇವತ್ತು ಛಿದ್ರವಾಗಿದೆ.
ಅಲ್ಲ, ಎಲ್ಲ ಥರ ಇದೆ. ಈಗ ಅವತ್ತಿನ ದಿನ ಜವಾಹರ್ಲಾಲ್ ನೆಹರು ಅವರು ಮ ಪ್ರಧಾನಮಂತ್ರಿ ಆಗಿದ್ದಾಗ ಅವ್ರನ್ನ ಯಾರುವೇ ನಮಗೆ ಆಪೋಸಿಟಾಗಿ ನಮ್ಗೆ ಅದು ಬೇಕು ಇದು ಬೇಕು ಅಂತ ಕೇಳೋರು ಯಾರೂ ಇರಲಿಲ್ಲ. ದೇಶ ಚೆನ್ನಾಗಿರಬೇಕು, ದೇಶ ಉದ್ಧಾರ ಆಗಬೇಕು, ನಮ್ಮ ದೇಶಕ್ಕೆ ಸವಲತ್ತುಗಳು ಬೇಕು ಅನ್ನೋದನ್ನು ಬಯಸ್ತಾಯಿದ್ರು. ಇವತ್ತು ರಾಹುಲ್ ಗಾಂಧಿ ಅವರೇ ಆಗಲಿ, ಪ್ರಧಾನಮಂತ್ರಿಗಳು ಅಥವಾ ಅದೇ ಪಕ್ಷದಲ್ಲಿ ಬೇರೆಯವರೇ ಆಗಲಿ, ಅದಕ್ಕೆ ಅವರವರೇ ಆದಂಥ ಆಕಾಂಕ್ಷೆಗಳು ಬೇರೆ ಬೇರೆ ಥರ ಇದೆ. ಅವ್ರಿಗೆ ಬಹುಮತವಾಗಿ ಮಾಡೋಕ್ಕೆ ಬಿಡಲ್ಲ. ಅವ್ರು ಆಗತ್ತೀನಿ ಅಂತ ಅವ್ರು ಹೊರಟ್ರು ಬೇರೆಯವರು ಕೇಳ್ತಾರೆ. ಈಗ ನಿಮ್ಮ ಚಾನಲಲ್ಲಿ ನೀವು ಇಲ್ಲಿ ವರ್ಕ್ ಮಾಡ್ತಾ ಇರ್ತೀರಾ, ಆ ಎಮ್ ಡಿ ಸೀಟ್ ಖಾಲಿ ಇದೆ ಅಂತಂದರೆ ನೀವು ಒಬ್ರು ಆಕಾಂಕ್ಷಿ ಆಯ್ತಿರಲ್ಲ ಸರ್. ಬಿಡಪ್ಪ, ಹಿಂದ್ಲಿಂದ ಅವ್ರ ತಂದೆ ನಡ್ಸ್ಕೊಬಂದಿದ್ರು ಎಮ್ ಡಿ ಸೀಟ್ನ, ಅವ್ರ ಮಗ ಆಗಲಿ ಅಂತ ಏನು ಅನ್ನಲ್ವಲ್ಲ ನೀವು. ನೀವೇನಂತೀರಾ? ನಾನು ದುಡ್ದಿದ್ದೀನಿ, ಹಾಂ ಅಷ್ಟೇ ಅಷ್ಟೇ.
ನಿಮ್ಗೆ ಯೋಗ್ಯತೆ ಯೋಗ್ಯತೆ ಇದೆ, ನನಗೂ ಕೊಡಬೇಕು.
ತಪ್ಪೇನಾರು ಇದೆಯಾ ಅದು? ಇದು ನಮ್ಮ ಪ್ರಜಾಪ್ರಭುತ್ವ ಕೇಳ ಹಕ್ಕಿದೆ. ಇನ್ನೂ ಒಂದು ವಿಷಯ ತಿಳ್ಕೊಳ್ಳಿ, ನಾನು ಯಾವುದೇ ಪಕ್ಷದವ್ರ ಬಗ್ಗೆ ಮಾತಾಡ್ತಿಲ್ಲ. ಎಲ್ಲ ಪಕ್ಷನೂ ಅವ್ರವ್ರ ತಿಂದು ಉಂಡು ಆದಮೇಲೆ ಜನಕ್ಕೆ ಇದ್ದರೆ ಹೋಗ್ತಾರೆ, ಇಲ್ಲರಿಲ್ಲ, ಅದು ಬೇರೆ ವಿಷಯ. ಏನಪ್ಪ ಅಂತಂದರೆ ಕಾಂಗ್ರೆಸ್ನವ್ರನ್ನ ನಾವು ಇವತ್ತು ಒಂದು ಮನಸ್ಸಲ್ಲಿ ಏನು ಇದೆ ಅಂದರೆ ಸಂವಿಧಾನಿಕವಾಗಿಯೇ ನಡೆದಿರೋದವರು, ಸಂವಿಧಾನ ಬಿಟ್ಟು ನಡೆದಿಲ್ಲ. ಏನಪ್ಪ ಅಂದರೆ ಏನಕ್ಕೆ ಸಂವಿಧಾನವಾಗಿ ನಡೆದಿದ್ದಾರೆ ಅಂದರೆ, ನಮ್ಮ ಭಾರತ ದೇಶದಲ್ಲಿ ಒಬ್ಬ ಟೀಮಾರೂ ಸುಧಾ ನಿಂತು ಪ್ರಧಾನಮಂತ್ರಿ ಆಗ್ಬೋದು ಅಂತ ತೋರಿಸ್ಕೊಟ್ಟವರು ಬಿ ಜೆ ಪಿಯವರಲ್ಲ, ಅದು ಕಾಂಗ್ರೆಸ್ನವರೇ. ನಮ್ಮ ಭಾರತ ದೇಶದಲ್ಲಿ ಒಬ್ಬ ಪ್ರಜೆಗೆ ಈ ಹಕ್ಕಿದೆ, ಪ್ರಜಾಪ್ರಭುತ್ವ ಇದೆ ಅಂತ ಹೇಳ್ಕೊಟ್ಟವರು ಅವ್ರು ಮಾತ್ರ. ನಿಜನೋ ಸುಳ್ಳು? ಅವರು ಈ ಸಮುದಾಯದವರೇ ಆಗಬೇಕು, ಈ ಮಟ್ಟದಲ್ಲಿರೋರೇ ಆಗಬೇಕು, ಈ ಮಟ್ಟದಲ್ಲಿರೋನು ಹಿಂಗೆ ಕಸನೇ ಗುಡಿಸ್ಬೇಕು ಅಂತ ಅವ್ರು ಹೇಳಿದಿದ್ರೆ ಇದೇ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆಗ್ತಿತ್ತಾ? ಸಂವಿಧಾನ ಇದ್ದಂಗೆ ತಾನೇ ನಡೆದಿರೋದು. ಆದರೆ ಏನಪ್ಪ ಅಂತಂದರೆ ಇನ್ನವ್ರು ನಡ್ಕೊ ಬಂದರು, ಈಗಿನವ್ರು ನಡೆಯೋಕ್ಕೆ ಚಾನ್ಸ್ ಇಲ್ಲ, ಬೇರೆಯವ್ರಿಗೆ ಚಾನ್ಸ್ ಸಿಗ್ತಿದೆ. ಇವರಾದ್ಮೇಲೆ ಇವ್ರು ಹತ್ತು ವರ್ಷ ನಾನು ಸ್ವಿಸ್ ಬ್ಯಾಂಕಲ್ಲಿಂದ ಹಣ ತತ್ತೀನಿ ಅಂತ ಇವ್ರು ಹೇಳ್ಬೋದು. ಇವ್ರಂತಾರೆ ಎರಡುವರೆ ಸಾವಿರ ಲಕ್ಷ ಹುದ್ದೆಗಳು ಎಲ್ಲಿ ಹೋದೋ, ನೀವು ಕೆಲಸ ಕೊಡಿಸ್ತೀನಿ ಅಂದ್ರೆ ಅಂತ ಇವ್ರು ಕೇಳ್ತಾರೆ. ಇವ್ರು ನಮ್ಗೆ ಲೆಕ್ಕ ಕೊಡಿ ಅಂತ ಇವ್ರು ಕೇಳ್ತಾರೆ, ಇವ್ರು ಲೆಕ್ಕ ಕೊಡಿ ಅಂತ ಕೇಳ್ತಾರೆ. ನಾವು ಲೆಕ್ಕ ನೋಡ್ಕೊಂಡು ಸುಮ್ಮನೆ ಕುಂತಿರೋರು ಪ್ರಜೆಗಳು. ಯಾರಿಗೆ ಲೆಕ್ಕ ಕೊಡ್ತಾವ್ರಂತ ಯಾರಿಗೂ ಗೊತ್ತಾಯ್ತಿಲ್ಲ ಇಲ್ಲಿ. ಈಗ ಏ ಗೊತ್ತಾಯ್ತಲ್ವ ಸರ್? ಇವ್ರು ಕೇಳಿದ್ರೆ ಐವತ್ತು ವರ್ಷದಿಂದ ಸರ್ಕಾರ ಲೂಟಿ ಮಾಡಿ ಸಾವಿರಾರು ಕೋಟಿ ಸಾಲ ಇಟ್ಟಿದ್ರು ಕಾಂಗ್ರೆಸ್ನವರು ಅಂತ ಮೋದಿ ಸರ್ಕಾರದವ್ರು ಹೇಳ್ತಾರೆ. ಮೋದಿ ಸರ್ಕಾರದವರು ಎರಡೂವರೆ ಲಕ್ಷ ಹುದ್ದೆಗಳು ಕೊಡ್ತೀನಿ ಅಂತ ಹೇಳಿದರು, ಕೊಡಲಿಲ್ಲ ಅಂತ ಇವ್ರು ಹೇಳ್ತಾರೆ. ಯಾರಿಗ್ಯಾರು ಯಾರು ಕೇಳೋರು ಯಾರಿದ್ದಾರೆ ಇಲ್ಲಿ? ನಾವು ನಾವು ಸುಮ್ಮ ಮಾತಾಡ್ಕೊಂಡು ಅದು ಬೆಳಗ್ಗೆ ಮಾಮೂಲಿ ನಮ್ಮ ಕೆಲಸ ನಾವು, ಅವ್ರ ಅವ್ರ ಕೆಲಸ ಅವ್ರು. ಏನು ಏನು ತಪ್ಪಿದೆ? ಯಾರು ಇದಕ್ಕೆ ಹೊಣೆ ಯಾರು? ಇದನ್ನೆಲ್ಲ ತರಬೇಕಾಗಿರೋದು ನಿಮ್ಮ ಮಾಧ್ಯಮ ಮಿತ್ರರೇ. ಮಾಧ್ಯಮ ಮಿತ್ರರೇ ತಂದು, ಮಾಧ್ಯಮ ಮಿತ್ರರೇ ಇದನ್ನು ಹೊರ ತಂದು ಹೊರ ಹಾಕಿ ಹೇಳ್ಬೇಕಾಗಿರೋದು. ನೀವು ಯಾರಾದರೂ ಒಬ್ಬರು, ಒಬ್ಬ ಮಾಧ್ಯಮ ಮಿತ್ರರು, ನಾನು ಹೇಳೋದು ಮೋದಿ ಪ್ರಧಾನ ಮಾನ್ಯ ಪ್ರಧಾನಮಂತ್ರಿಗಳನ್ನ ಎಲ್ಲರೂ ಒಂದು ಸಭೆಯಲ್ಲಿ ಒಂದು ದೊಡ್ಡದಾಗಿ ನೀವು ಅವತ್ತು ನಡೆದ ನುಡಿದಂತೆ ದುಡ್ಡನ್ನ ತರ್ತೀನಿ ಅಂತ ಹೇಳಿದ್ರಲ್ಲ, ಬಡ ಕುಟುಂಬಗಳಿಗೆ ನಾನು ಒಂದು ಆಧಾರ ಆಗ್ತೀನಿ ಅಂತ ಹೇಳಿದ್ರಲ್ಲ, ನೀವು ತಂದ್ರ ಅಂತ ವಿರೋಧ ಪಕ್ಷದವ್ರು ಕೇಳೋದು ಬೇಡ ಸರ್. ಮಾಧ್ಯಮ ಮಿತ್ರರು ಯಾಕೆ ಕೇಳ್ತಾ ಇಲ್ಲ ನೀವು? ಉತ್ತರ ತಗೊಳ್ಳಿ. ಮುಂದಕ್ಕೆ ಏನಾದ್ರು ಮಾಡಿದರೆ ಅವರು ಮುಂದಕ್ಕೆ ಇನ್ಯಾರನಾರು ತ ತರ್ಸೋಕ್ಕೆ ಮಾಡೋಕ್ಕೆ ಏನಾದ್ರು ಐಡಿಯಾ ಇದ್ದರೆ ತಿಳ್ಕೊಳ್ಳಿ. ನೀವು ಯಾಕೆ ಕೇಳ್ತಾ ಇಲ್ಲ ಮಾಧ್ಯಮ ಮಿತ್ರರು? ಈಗ ಹತ್ರಕ್ಕೆ ಬಿಡೋರು ಯಾರನ್ನ? ಅವ್ರ ಹತ್ರಕ್ಕೆ ಹೋಗಿ ನಿಂತ್ಕೊಂಡು ಮಾತಾಡೋಂಥ ಶಕ್ತಿ ಇರೋದು ಯಾರಿಗೆ?
ನಾವು
ಯಾಕೆ ಮತ್ತೆ ಜನಗಳು ಕೇಳಿದ್ರೆ ನೀವು ದುಡ್ಡು ತರ್ತಾ ಇಲ್ಲ ಅಂತ ಜನ ಹೋಗಿ ಯಾರನ್ನ ಕೇಳಿದವ್ರಿಗೆ? ಪ್ರಧಾನಮಂತ್ರಿಗಳು ಕೇಳಿದಾರ? ನೀವು ಕೇಳ್ಬಿಟ್ಟು ಹೇಳ್ಬೇಕು ಜನಕ್ಕೆ. ಮಾಧ್ಯಮ ಮಿತ್ರರು ಹೋಗಿ ಜನಪರವಾದಂಥ ಮಾಧ್ಯಮ ಮಿತ್ರರು ಇರೋದು, ಯಾವುದೇ ಪಕ್ಷದ ಪರವಾಗಿಲ್ಲ. ನೀವು ಜನಗೋಸ್ಕರ ಜನಗೋಸ್ಕರ ತಾನೇ ಮಾಧ್ಯಮ ಮಿತ್ರರು ಇರೋದು. ಜನಕ್ಕೆ ಮುಟ್ಟ ಅಂತ ಕೆಲಸಗಳಾಗಬೇಕು ಅಂತ ನೀವು ಸಪೋರ್ಟ್ ಮಾಡಿ, ನೀವು ಕೇಳಿ.
ನಾವು ಸರಿ
ಹಾಂ ಸರಿ ಆಯಿತು, ಇಲ್ಲಿ ರೋಡ್ ಆಗಿಲ್ವಾ, ಡಾಂಬರ್ ಆಗಿಲ್ವಾ, ನೀರಾಗಿಲ್ವಾ, ಅದಾಗಿಲ್ವಾ, ಇದಾಗಿಲ್ವಾ ಅಂತ ನೀವು ಕೇಳ್ತೀರಾ ನಿಮ್ಮ ಕ್ಷೇತ್ರದಲ್ಲಿ ಏನು ಅಂತ. ನಮ್ಮ ಈಗ ಒಂದು ಕೆಲಸ ನಿಮಗೆ ಇದನ್ನ ನೀವು ಎಡಿಟ್ ಮಾಡಿಬಿಡಿ, ಯಾವುದೇ ಕಾರಣಕ್ಕೂ ಎಡಿಟ್ ಮಾಡಿಬಿಡಿ, ಎಲ್ಲ ಮಾಧ್ಯಮ ಮಿತ್ರರಿಗೂ ಆಗಲಿ. ಈಗ ನಾನು ನಮ್ಮ ಊರಲ್ಲಿ ಏನು ಕೆಲಸ ಆಗಿಲ್ಲ ಎತ್ತಾಗಿಲ್ಲ ಅಂತ ನಾನು ನಿಮಗೆ ಕೂಲಂಕುಷವಾಗಿ ನಿಮಗೆ ಒಂದು ಪತ್ರದ ಮೂಲಕನೇ ಕೊಡ್ತೀನಿ. ನೀವು ಅದನ್ನು ನಮ್ಮನ್ನು ಕೇಳಿದಂತೆ, ಜನಾಭಿಪ್ರಾಯ ಕೇಳ್ದಂಗೆ ಒಬ್ಬ ಈ ಕ್ಷೇತ್ರದ ಎಮ್ ಎಲ್ ಎ ಯಾರ್ಯಾರಾಗಿರ್ಬೋದು ಅವ್ರನ್ನ ಹೋಗಿ ಕೇಳಿ, ಈ ಥರ ಹಿಂಗೆ ತೊಂದರೆ ಆಗಿದೆ ನಿಮ್ಮ ಕ್ಷೇತ್ರದಲ್ಲಿ, ನೀವು ಅವ್ರಿಗೆ ಏನೇ ಆದಂಥ ಸವಲತ್ತುಗಳನ್ನ ಕೊಟ್ಟಿಲ್ಲ, ಈ ಥರ ನೀವು ಮಾಡಿಲ್ಲ ಅಂತ ಹೇಳಿ ನಿಂತು ಮಾಡಿಸಿ, ಮತ್ತೆ ನೀವು ಜನ ಸಂದರ್ಶನಕ್ಕೆ ಬಂದು ನಾವು ಮಾಧ್ಯಮ ಮಿತ್ರರು ನಿಂತು ಮಾಡಿಸಿದ್ದೀವಿ ಅಂತ ಎದೆ ತಟ್ಕೊಂಡು ಹೇಳಿ. ನೀವು ಕೇಳ್ತೀರಾ, ನಾವು ಹೇಳೋದ್ನೋ, ನೀವು ಅದನ್ನ ಅದೆಲ್ಲ ಹಾಕ್ತೀರಾ, ಲೈಕೋ ಗೀಕೋ ಬಂತು, ಅವ್ರ ಪಡ್ಗೆ ಅವ್ರ ಕೆಲಸ, ಇವ್ರ ಪಡ್ಗೆ ಇವ್ರ ಕೆಲಸ. ಇದು ಎಷ್ಟರ ಮಟ್ಟಕ್ಕೆ ಸರಿ?
ಅಂದರೆ ಮಾಧ್ಯಮದವರು ಎಲ್ಲರೂ ಮಾ ಎಲ್ಲ ಮಾಡಬೇಕು ಅನ್ನಂಗಿದ್ರೆ ಎಮ್ ಎಲ್ ಎಗಳು ಎಂ ಪಿಗಳು ಯಾಕೆ ಬೇಕಾಗುತ್ತೆ?
ಅವರನ್ನು ಅವ್ರನ್ನ ತರಾಟೆಗೆ ತಗೊಳ್ಳಿ, ನೀವು ಕೆಲಸ ಮಾಡಿ ಅಂತ ಹೇಳ್ತಿಲ್ಲ ಸರ್. ನಿಮ್ಮನ್ನು ಡಾಂಬರ್ ಹಾಕ್ಸ್ಕೊಡಿ ಬನ್ನಿ, ಇನ್ನೊಂದು ನಲ್ಲಿ ಕೊಳವೆ ಬಾವಿ ತೆಗ್ಸಿ ಒಂದು ಸ್ಮಶಾನ ಮಾಡಿಸ್ಕೊಡಿ ಊರಿಗೆ, ಅಥವಾ ಏನೋ ಒಂದು ಸಮುದಾಯ ಭವನಗಳು ಮಾಡಿ ನೀವು ಮಾಡಿಸ್ಕೊಡಿ ಅಂತ ಹೇಳ್ತಿಲ್ಲ. ನಿಮ್ಮ ಮುಖಾಂತರ ಆಗಲಿ, ನೀವು ಅವ್ರನ್ನ ಬೈಲಿಗೆ ತಗೊಬನ್ನಿ. ಯಾರು ಕೆಲಸ ಮಾಡಿಲ್ಲ ಅವ್ರನ್ನ ಬೈಲಿಗೆ ತಗೊಬನ್ನಿ. ಯಾವ ಊರಲ್ಲಿ ಏನು ಗ್ರಾಮದಲ್ಲಿ ಏನಾಗಿಲ್ಲ ಅನ್ನೋದು ಬೈಲಿಗೆ ತಂದು ಕೊಡಿ. ಮಾಡಿದಾಗ ನೀವು ಅದನ್ನು ಆ ಪಕ್ಷಕ್ಕೆ ವಿಚಾರ ಹೈಕಮಾಂಡ್ ಗಂಟ ತಿಳ್ಸಂಗೆ ಅವಕಾಶ ಕೊಡಿ. ನಿಮ್ಮ ಮುಖಾಂತರ ತಾನೇ ಹೋಗ್ಬೇಕು, ತಲುಪಬೇಕಾಗಿರೋದು. ಇನ್ನು ನಾನು ಒಬ್ಬ ಇಲ್ಲಿ ಕುಂತ್ಗೆ ಅರ್ಕ ಬಾಯಿ ಅರ್ಚ್ಕೊಂಡ್ರೆ ಅವ್ರು ಕೇಳಿಸುತ್ತಾ? ತಲ್ ತಲುಪಿಸೋರು ಯಾರು? ಯಾರು ಸರ್?
ಕೇಳಿಸುತ್ತೆ, ಆದ್ರೆ ರಿಯಾಕ್ಟ್ ಮಾಡಲ್ಲ ಅಷ್ಟೇ.
ಗೊತ್ತು, ರಿಯಾಕ್ಟ್ ಮಾಡಲ್ಲ. ಆದ್ರೆ ಆದಷ್ಟು ಒಂದು ಸ್ವಲ್ಪ
ಮತ್ತೆ ಮತ್ತೆ ಕೇಳ್ತಾ ಇದ್ರೆ ಜನಗಳು.
ಹ್ಞೂ ನಿಮ್ಮ ಮೇಲೆ ನಂಬಿಕೆ ಇರ್ತದೆ, ನಿಮ್ಮ ಮೇಲೆ ವಿಶ್ವಾಸ ಬೆಳೀತಿದೆ ಜನಕ್ಕೆ.
ಹ್ಮ್
ಅವ್ರ ಮೇಲೆ ಬೆಳೀತಿದೆ ಇಲ್ವೋ, ಒಬ್ಬ ಮಾಧ್ಯಮದವ್ರ ಮೇಲೆ ವಿಶ್ವಾಸ ಬೆಳೀತಿದೆ. ಒಂದು ಟಿ ವಿ ಚಾನಲ್ ಹಾಕಿ ಕೂತ್ಕೊಂಡ್ರೆ, ಏ ಆಫ್ ಮಾಡಪ್ಪ, ಅದೇನೋ ಅದು ನ್ಯೂಸು ಅಂತ ಹಾಕೊಂಡು ಕುಂತಿದೆ ಸುಮ್ಮನೆ ಅನ್ಬಾರ್ದು. ಅವರು ನಮಗೋಸ್ಕರ ಮಾಡಿರೋರು, ಹತ್ತು ನಿಮಿಷ ಕುಂತ್ಕೊಂಡು ನೋಡು ಅಂತ ಮಕ್ಳಿಗೆ ತಿಳಿಸಿ ಹೇಳಬೇಕು ಸರ್. ಆ ಮಟ್ಟಕ್ಕೆ ನೀವು ಮಾಡಿಕೊಡಿ. ನೀವೇನು ಎಮ್ ಏನು ಮಾಡಬೇಡಿ, ನೀವು ಜನಗಳಿಗೆ ಮುಟ್ಟಂಥ ಕೆಲಸಗಳನ್ನ ಅವರು ಮುಟ್ಸಿ, ಅವ್ರ ಮೈ ಮರೆತು ಮಲಗಿರೋರ್ನ ತಟ್ಟಿ ಎಬ್ಬಿಸಿ ಸರ್.
ಜನಕ್ಕೂ ಅಷ್ಟೇ, ಅವ್ರೇನು ಮಾಡ್ಬಿಟ್ಟಿಟ್ಲೆ ಈಗ ಇವ್ರನ್ನೂ ಸೋಂಬೇರಿಗಳ್ತನ ಆಗ್ಬೋಗೋರು ಈಗ ಆಲ್ರೆಡಿ ಜನ ಜನನೂ ಏನು ಕರೆಕ್ಟಾಗಿಲ್ಲ ಇಲ್ಲಿ. ಈಗ ನಮ್ಗೇನು ಮಾಡ್ದ ನಮ್ಗೇನು ಮಾಡಿದ್ರು ಅಂತಾರೆ. ಒಬ್ಬ ಎಮ್ ಎಲ್ ಎ ಪ್ರತಿಯೊಬ್ಬರಿಗೂ ಒಂದೊಂದು ಎರಡೆರಡು ಎಕರೆ ಜಮೀನು ಬರ್ಕೊಡಕ್ಕದ್ದ? ಹಾಂ, ಏ ನಮ್ಗೇನು ಮಾಡಿದ್ರು ಅವರು, ಅವ್ರಿಗೆ ಅವ್ರು ಮಾಡ್ಕೊತಾರ ಅಂದರೆ ಇವ್ರು ಕುಂತಿರೋರ್ಗೆ ಎರಡೆರಡು ಎಕರೆ ಜಮೀನು ಮಾಡ್ಕೊಟ್ರ? ಹಳ್ಳಿ ಕಟ್ಟಲು ಅಲ್ಲಿ ಇಲ್ಲವೇ ಕಾಲ ಕಳ್ಕ ಕುಂತಿರೋರ್ಗೆ ನೀವು ಹೋಗಿ ದುಡಿಬೇಕು, ತಿನ್ನಬೇಕು. ಸ್ಟೇಟಸ್ಗೆ ಹಾಕತ್ತಾರೆ, ದುಡಿತಾ ಇರಬೇಕು, ಇಲ್ಲ ದುಡ್ಡಿರ್ಬೇಕು. ಇಲ್ಲಿ ಯಾರು ಯಾರಿಗೂ ಆಗಲ್ಲ, ಯಾರು ಯಾರಿಗೂ ಆಗಲ್ಲ ಅಂದರೆ ನಿಮ್ಮ ಜಾಬಲ್ಲಿ ಇರೋದು ಐದು ಸಾವಿರ ರೂಪಾಯಿ ನಮ್ಮ ಜಾಬ್ಗೆ ಹಾಕ್ಬಿಡ್ತೀರಾ ನೀವು? ನೀವು ಇಷ್ಟೊತ್ತು ಗಂಟೆ ಮೈಕ್ ಹಿಡ್ಕೊಂಡು ಇಲ್ಲೆಲ್ಲ ಎಲ್ಲರನ್ನೂ ಸಂದರ್ಶನ ಮಾಡ್ಬಿಟ್ಟು ಹೋಗೋದೇನಕ್ಕೆ? ನಿಮ್ಗೊಂದು ಐದು ಸಾವಿರ ಹತ್ತು ಸಾವಿರ ಸಂಪಾದನೆ ಆಗಲಿ, ಅದರಿಂದ ನಿಮ್ಮ ಹೆಂಡತಿ ಮಕ್ಕಳು ಸಾಕಲಿ ಅಂತ ಆ ದುಡ್ಡನ್ನು ತೆಗೆದು ನಮ್ಮ ಜಾಬ್ಗೆ ಹಾಕ್ತೀರಾ? ಜನ ಸೋಂಬೇರಿಗಳಾಗಿದ್ದಾರೆ ನೋಡಿ. ನೋಡಿ ಹಂಗೆ ತಿರ್ಗಿಸಿ ನೋಡಿ, ಇವತ್ತು ಎಷ್ಟು ಹೆಣ್ಮಕ್ಳು, ಟೈಮ್ ಎಷ್ಟು, ಸಂಜೆ ಆರು ಗಂಟೆ, ಬೆಳಗ್ಗೆ ಎಂಟೂವರೆಗೆ ಮನೆ ಬಿಟ್ಟರು ಇವತ್ತು ಆರು ಗಂಟೆಗೆ ದುಡ್ಕೊಂಡು ಇವತ್ತು ನಡ್ಕೊಂಡು ಅವ್ರಿಗೆ ಸವಲತ್ತುಗಳು ಏನು ಸಿಕ್ಕಿದೆ ನೋಡಿ, ನಡ್ಕೊಂಡು ಹೋಗ್ತಾರ ಅಂಥದ್ದು ಇವತ್ತಿನ ದಿನ. ನಮ್ಮ ಕ್ಷೇತ್ರ ಇದು ಒಣ ಕ್ಷೇತ್ರ, ದುಡಿತಾ ಇಲ್ವಾ ಹೆಣ್ಮಕ್ಳು? ನಿಮ್ಮ ನಿಮ್ಮ ಎದುರುಗಡೆ ಲೈವಾಗೆ ಸಿಕ್ತಲ್ಲ ಇದರಲ್ಲಿ. ನಮ್ಮ ಮನೇಲಿ ಗಂಡಸ್ಗಳು ನಾವು ಜವಾಬ್ದಾರಿ ಇರ್ಬೇಕು ತಾನೆ. ಇದಕ್ಕೆ ಸರ್ಕಾರನೇ ಹೊಣೆ ಮಾಡೋಕ್ಕಾಗಲ್ಲ, ನಮ್ಮನೆ ಗಂಡಸ್ಗಳು ಕರೆಕ್ಟಾಗಿರ್ಬೇಕಲ್ವಾ? ಏನು ಸಾ ಇದನ್ನೆಲ್ಲ ತಿಳಿದು ನೀವು ಮಾಧ್ಯಮ ಮಿತ್ರರು ದಯಮಾಡಿ ಈ ನಮ್ಮ ನನ್ನ ಒಬ್ಬ ಅಂತಲ್ಲ, ನಮ್ಮ ಕ್ಷೇತ್ರ ಅಂತಲ್ಲ, ನಮ್ಮ ಭಾರತ ದೇಶದಲ್ಲೇ ಒಂದು ಅಭಿವೃದ್ಧಿ ಕೆಲಸಗಳಾಗಂಥದ್ದನ್ನ ನೀವು ದಯಮಾಡಿ ದೊಡ್ಡ ದೊಡ್ಡ ಮಟ್ಟಕ್ಕೆ ಮುಟ್ಟಿಸ್ಬೇಕು ಅನ್ನೋದು ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ.